ಮನೆಯಲ್ಲಿ Electric Geyser ಬಳಸುತ್ತಿದ್ದೀರಾ? ಹಾಗಾದರೆ ಅನುಕೂಲಕ್ಕಿಂತ ಅನಾನುಕೂಲಗಳೇ ಹೆಚ್ಚು ಏನದು ಅಂತ ಈಗಾಗಲೇ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. Electric Geyser ಖರೀದಿಸುವ ಮೊದಲು ಅದರ ಅನಾನುಕೂಲಗಳನ್ನು ಪರಿಗಣಿಸುವುದು ಮುಖ್ಯ. ಎಲೆಕ್ಟ್ರಿಕ್ ಗೀಸರ್ಗಳು ಸಾಕಷ್ಟು ವಿದ್ಯುತ್ತನ್ನು ಬಳಸುತ್ತವೆ. ವಿದ್ಯುತ್ ಉಪಕರಣಗಳಲ್ಲಿ ಶಾರ್ಟ್ ಸರ್ಕ್ಯೂಟ್ ಮತ್ತು ಅಧಿಕ ಬಿಸಿಯಾಗುವ ಅಪಾಯವಿದೆ. Electric Geyser ಖರೀದಿಸುವ ಮೊದಲು ಅದರ ಅನ ಅನುಕೂಲಗಳು ಮತ್ತು ಅನಾನುಕೂಲಗಳನ್ನು ಪರಿಗಣಿಸುವುದು ಮುಖ್ಯ. ಎಲೆಕ್ಟ್ರಿಕ್ ಗೀಸರ್ಗಳು ತ್ವರಿತ ಬಿಸಿ ನೀರನ್ನು ಒದಗಿಸುತ್ತವೆ, ಆದರೆ ಅನುಕೂಲಕರವಾಗಿದ್ದರೂ ಅದನ್ನು ಖರೀದಿಸುವ ಮೊದಲು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕಾದ ಕೆಲವು ಅಂಶಗಳು, ಅವುಗಳ ಬಗ್ಗೆ ಸಂಪೂರ್ಣ ಮಾಹಿತಿ. ಮೊದಲಿಗೆ ವಿದ್ಯುತ್ ಬಿಲ್ ಹೆಚ್ಚು. ಎಲೆಕ್ಟ್ರಿಕ್ ಗೀಸರ್ಗಳನ್ನು ಸಾಕಷ್ಟು ವಿದ್ಯುತ್ತನ್ನು ಬಳಸುತ್ತವೆ. ಒಂದು ವೇಳೆ ವಿದ್ಯುಚ್ಛಕ್ತಿಯನ್ನು ಉಳಿಸಲು ಬಯಸಿದರೆ ಸೌರ ಅಥವಾ ಗ್ಯಾಸ್ ಗೀಸರ್ಗಳಂತಹ ಇತರ ಶಕ್ತಿ ಮೂಲಗಳು ಹೆಚ್ಚು ಆರ್ಥಿಕವಾಗಿರಬಹುದು. ವಿದ್ಯುತ್ ಅವಲಂಬನೆ. ಎಲೆಕ್ಟ್ರಿಕ್ ಗೀಸರ್ಗಳು ಸಂಪೂರ್ಣವಾಗಿ ವಿದ್ಯುತ್ ಮೇಲೆ ಅವಲಂಬಿತವಾಗಿವೆ. ನಿಮ್ಮ ಪ್ರದೇಶದಲ್ಲಿ ವಿದ್ಯುತ್ ಕಡಿತವಾದರೆ ಬಳಸಲು ಸಾಧ್ಯವಾಗುವುದಿಲ್ಲ. ವಿಶೇಷವಾಗಿ ಚಳಿಗಾಲದಲ್ಲಿ ಬಿಸಿನೀರಿನ ಹೆಚ್ಚಿನ ಅಗತ್ಯವಿದ್ದಾಗ ವಿದ್ಯುತ್ ಇಲ್ಲದಿದ್ದರೆ ಅದು ದೊಡ್ಡ ಅನಾನುಕೂಲತೆಯನ್ನು ಉಂಟುಮಾಡಬಹುದು. Short circuit. ವಿದ್ಯುತ್ ಉಪಕರಣಗಳಲ್ಲಿ ಶಾರ್ಟ್ ಸರ್ಕ್ಯೂಟ್ ಮತ್ತು ಅಧಿಕ ಬಿಸಿಯಾಗುವ ಅಪಾಯವಿದೆ. ಇದು ಬೆಂಕಿಯಂತಹ ಅವಘಡಗಳಿಗೆ ಕಾರಣವಾಗಬಹುದು. ನಿರ್ವಹಣೆಯ ವೆಚ್ಚ. Electric Geyser ಸ್ಥಾಪಿಸಲು ತರಬೇತಿ ಪಡೆದ ತಂತ್ರಜ್ಞರ ಅಗತ್ಯವಿರುತ್ತದೆ. ಹೀಗಾಗಿ ಇಂತಹ ಗೀಸರ್ಗಳ ನಿರ್ವಹಣೆಯು ದುಬಾರಿಯಾಗಬಹುದು. ಇದು ಸರಿಯಾಗಿ ಕಾರ್ಯನಿರ್ವಹಿಸಲು ಕಾಲಕಾಲಕ್ಕೆ ಸೇವೆಯ ಅಗತ್ಯವಿರುತ್ತದೆ. ಇದಲ್ಲದೆ ಯಾವುದೇ ತಾಂತ್ರಿಕ ದೋಷವಿದ್ದರೆ ಅದನ್ನು ಸರಿಪಡಿಸಲು ಕೂಡ ವೆಚ್ಚವಾಗುತ್ತದೆ. ನೀರಿನ ನಿಧಾನ ತಾಪನ. ಅನೇಕ ಬಾರಿ Electric Geyser ನೀರನ್ನು ಬಿಸಿ ಮಾಡಲು ಸಮಯ ತೆಗೆದುಕೊಳ್ಳುತ್ತದೆ. ವಿಶೇಷವಾಗಿ ನೀರಿನ ಟ್ಯಾಂಕ್ ದೊಡ್ಡದಾಗಿದ್ದರೆ ನೀರು ಬೇಗ ಬಿಸಿಯಾಗಲ್ಲ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.